ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಲು ರಾಜ್ಯ ನಾಯಕರು ಮತ್ತು ಜಿಲ್ಲಾ ಉಸ್ತುವಾರಿಗಳು ಇನ್ನಿಲ್ಲದ ಕಸರತ್ತು ನಡೆಸುತ್ತಿದ್ದಾರೆ. ಅವರ ಜೊತೆಯಲ್ಲಿ ನಾನು ಸಹ ನಿರಂತರ ಸಂಪರ್ಕದಲ್ಲಿದ್ದೇನೆ. ಆದರೆ ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯ ನಂತರ ನಡೆದ ನಗರಸಭೆ ಸೇರಿದಂತೆ ಸಂಘ ಸಂಸ್ಥೆಗಳ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರುಗಳ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಸೋಲುತ್ತಿದ್ದಾರೆ. ಇದಕ್ಕೆಲ್ಲ ಇತರೆ ವಿರೋಧ ಪಕ್ಷಗಳು ಕಾರಣರಲ್ಲ, ನಮ್ಮ ಪಕ್ಷದಲ್ಲೇ ಇರುವ ಪಕ್ಷ ದ್ರೋಹಿಗಳಿದ್ದಾರೆ ಎಂದು KPCC ಸಂಯೋಜಕರಾದ ರಾಜೇಗೌಡರು ಆಕ್ರೋಶ ವ್ಯಕ್ತಪಡಿಸಿದರು. ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ಮುಂಬರುವ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ನಗರಸಭೆ ಚುನಾವಣೆಗಳ ಬಗ್ಗೆ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ಪೂರ್ವಭಾವಿ ಸಭೆ ಸೇರಿ ಮಾತನಾಡಿದರು. ನಮ್ಮ ಪಕ್ಷದ ಹೆಸರು ಬಳಸಿಕೊಂಡು ಪಕ್ಷದಲ್ಲಿ ಬಣಗಳ ಗೊಂದಲ ಸೃಷ್ಟಿಸುವ ಈ ಪಕ್ಷ ವಿರೋಧಿಗಳಿಗೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಹೈಕಮಾಂಡ್ ಕಲಿಸಲಿದೆ. KPCC ರಾಜ್ಯ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿಗೆ ಇಲ್ಲಿನ ಗುಪ್ತಚರ ವರದಿಯನ್ನ ನೀಡಿದ್ದಾರೆ. ಕಾಂಗ್ರೆಸ್ ಪಕ್ಷ ತಾಯಿ ಇದ್ದಂತೆ, ತಾಯಿಗೆ ದ್ರೋಹ ಮಾಡುವ ಕೆಲಸ ಬೇಡ. ಇಷ್ಟ ಇಲ್ಲವಾದಲ್ಲಿ ನೀವಾಗೇ ಹೊರಗೆ ಹೋಗಿ. ಆದರೆ ಕಾಂಗ್ರೆಸ್ನಲ್ಲಿದ್ದು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಸೋಲಿಗೆ ಮತ್ತು ಪಕ್ಷದ ಹಿನ್ನಡೆಗೆ ಕಾರಣರಾಗಬೇಡಿ ಎಂದು ಎಚ್ಚರಿಸಿದರು. ಮುಂಬರುವ ಎಲ್ಲ ಚುನಾವಣೆಗಳನ್ನು ಸಮರ್ಥವಾಗಿ ಎದುರಿಸುವ ಶಕ್ತಿ ನನಗಿದೆ. ಜೊತೆಗೆ ಹೈಕಮಾಂಡ್ ಸಹ ನನ್ನ ಬೆನ್ನಿಗಿದೆ. ಪ್ರಾಮಾಣಿಕವಾಗಿ ನೀವು ನನ್ನೊಂದಿಗಿದ್ದರೆ ತಾಯಿಯಂತಿರುವ ಪಕ್ಷವನ್ನು ಗೆಲ್ಲಿಸೋಣ. ಶಿಡ್ಲಘಟ್ಟ ಕ್ಷೇತ್ರದ ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ಬಲಗೊಳಿಸೋಣ ಎಂದರು. ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸಹನಾ ರಾಜೇಗೌಡರು ಮತ್ತು ಹಿರಿಯ ಮುಖಂಡರು ಕೊಚ್ಚಿಮಲ್ ಮಾಜಿ ಅಧ್ಯಕ್ಷರಾದ ಕೆ ಗುಡಿಯಪ್ಪ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀವಿ ಅಂತ ಹೇಳ್ತಾರೆ, ಗೊತ್ತಿಲ್ಲ ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರೆ. ಯಾವಾಗ್ಲೂ ಒಂದ್ಸರಿ ಬೇರೆ ಏನೋ ಇಲ್ಲೊಂದು ತೊಂದರೆ ಇದೆ, ಏನಪ್ಪಾ ನಮ್ದು ಇವಾಗ ಯಾವ್ದೋ ಒಂದು ಎಕ್ಸಾಂಪಲ್, ನಮ್ದು ದಿಬ್ಬೂರಹಳ್ಳಿನೇ ಇರ್ಲಿ, ದಿಬ್ಬೂರಹಳ್ಳಿ ಪಂಚಾಯತಿ ವಿಚಾರ ಬಂದಾಗಿರ್ಬೋದು, ಇಲ್ಲ ಪಂಚಾಯತಿ ಚುನಾವಣೆ ಬಂದಾಗಿರ್ಬೋದು, ಇಲ್ಲ ನಮ್ದು ಈ ಕಡೆ ಬಳ್ಳೂರ್ನಹಳ್ಳಿ ಡೈರಿ ವಿಚಾರ ಬಂತು, ಇನ್ನೊಂದು ಏನೋ ಒಂದು ತೊಂದರೆ ಬಂದಾಗ ಕಾಂಗ್ರೆಸ್ ಪಕ್ಷದವರು ಅಂತಂದಾಗ ಕಾಂಗ್ರೆಸ್ ಪಕ್ಷದಲ್ಲೇ ಇಲ್ಲದೆ ಕೆಲವು ಟೈಮಲ್ಲಿ ಬೆನ್ನು ಚೂರಿ ಹಾಕ್ತಾರೆ. ಅದನ್ನ ಖಂಡಿತ ಈ ಒಂದು ಇದರಲ್ಲಿ ನಾನು ಡೈರೆಕ್ಟ್ ಆಗಿ ಹೇಳ್ತಿದ್ದೀನಿ, ಆ ಬೆನ್ನು ಚೂರಿ ಹಾಕೋದನ್ನ ಬಿಡ್ಬೇಕು. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಇದೀವಿ. ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಏನು ಆಗ್ಲೇ ಹೇಳ್ತಿದ್ರು, ನಮ್ಮ ತಾಯಿ ಇದ್ದಂತೆ ನಮ್ಮ ಮನೆಯಲ್ಲಿ ನಮ್ಗೆ ಅನ್ನ ಕೊಡೋ ಒಂದು ಪಕ್ಷ, ಅನ್ನ ಕೊಡೋ ಪಕ್ಷಕ್ಕೆ ತಾಯಿಗೆ ಮೋಸ ಮಾಡೋ ಕೆಲಸ ಮಾಡಬಾರ್ದು. ಕಾಂಗ್ರೆಸ್ ಪಕ್ಷ ಅಂತ ಡಿಸೈಡ್ ಮಾಡಿದ್ಮೇಲೆ ಅಲ್ಲೇ ಇರ್ಬೇಕು. ಇರ್ಲಿ, ಅವ್ರು ನನ್ನವರು ನಿನ್ನವರು ಅದು ಸೆಕೆಂಡ್ ಸೆಕೆಂಡ್ರಿ. ಕಾಂಗ್ರೆಸ್ ಪಕ್ಷದವರು ಅಂತಂದ್ರೆ ಅವ್ರು ನನ್ನವರು ಅಂತ ನೋಡ್ಬೇಕು.
ಹಾಗಾಗಿ ಇನ್ ಮುಂದೆ ಕೂಡ ನಮ್ಮಲ್ಲಿ ಏನಾಗಿದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಹತ್ತಿರದಲ್ಲೇ ಬರುವಂತದಿದೆ. ಈ ಸಾರಿ ನಮ್ಮ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಸದ್ಯದಲ್ಲೇ ಮೋಸ್ಟ್ಲಿ ಮಾರ್ಚ್ ಏಪ್ರಿಲ್ ಅಲ್ಲೇ ಹತ್ತಿರದಲ್ಲೇ ಎಲ್ರಿಗೂ ಸರ್ಪ್ರೈಸ್ ಆಗೋ ರೀತಿನಲ್ಲಿ ಅನೌನ್ಸ್ ಆಗ್ಬೋದು. ಅದಕ್ಕೆ ಎಲ್ಲರೂ ಕೂಡ ಪ್ರಿಪೇರ್ ಆಗಿದೆ ಅನ್ನೋ ಒಂದು ಮಾತನ್ನ ಕೂಡ ಅವರು ನಮ್ಮ ಪಕ್ಷದ ಅಧ್ಯಕ್ಷರು, ನಮ್ಮ ಹೈಕಮಾಂಡ್ ಯಾರು ನಮ್ಮ KPCC ಅಧ್ಯಕ್ಷರು ಆ ಒಂದು ಕಿವಿ ಮಾತು ಹೇಳಿದ್ದಾರೆ. ಅದಕ್ಕೆ ನೀವು ಒಂದು ಪೂರ್ವಭಾವಿ ಸಭೆ ಕೂಡ ಕರೆದು ತಾಲೂಕಿನಲ್ಲಿ ಎಲ್ಲ ಯಾರು ಅದಕ್ಕೆ ಆಸ್ಪಿರೆಂಟ್ಸ್ ಇರ್ತಾರೆ ಅವ್ರನ್ನ ಈಗ್ಲಿಂದ ಕೂಡ ಎಚ್ಚೆತ್ಕೊಂಡು ಕೆಲಸ ಮಾಡಕ್ ಹೇಳಿ ಅಂತನೂ ಒಂದು ಮಾತನ್ನ ಕೂಡ ತಿಳಿಸಿದ್ದಾರೆ. ಹಾಗಾಗಿ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನನ್ನ ಕರ್ತವ್ಯ ಏನ್ ಮಾಡ್ಬೇಕು, ಈಗಾಗಲೇ ನಾನು ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋದು ಬೇಡ, ನಮ್ಮ ಮುಖಂಡರುಗಳು ತಿಳಿಸ್ತಿದ್ರು. ಸೋತ ದಿನಾನೇ ಕಾಂಗ್ರೆಸ್ ಪಕ್ಷದಲ್ಲಿ ಸೋತ ದಿನಾನೇ ಕಾಂಗ್ರೆಸ್ ಭವನದಲ್ಲಿ ಬಂದು ಮೀಟಿಂಗ್ ಮಾಡೋದು ಏನಂತ, ನಮ್ಮದು ಉಸಿರಿರೋ ತನಕ ನಾವು ಇಲ್ಲೇ ಇರ್ತೀವಿ, ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಂತ ಮಾತೇ ಇಲ್ಲ. ಯಾವುದೇ ಒಂದು ಸಣ್ಣ ಚುನಾವಣೆ ಬರ್ಲಿ ನಿಮ್ಮ ಜೊತೆನಲ್ಲಿ ನಿಲ್ತೀನಿ, ನಿಮ್ಮ ಜೊತೆಲಿ ಇರ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಆ ಪ್ರಕಾರ ನಮ್ಮ ಉಸಿರೋ ತನಕ ಇಲ್ಲೇ ಇರ್ತೀವಿ. ಏನೇ ಆಗ್ಲಿ ಕಾಂಗ್ರೆಸ್ ಪಕ್ಷದಲ್ಲೇ, ಕಾಂಗ್ರೆಸ್ ಪಕ್ಷ ಇಲ್ಲ ಅಂತಂದ್ರೆ ಬೇರೆ ಪಕ್ಷ ನೋಡೋಣ ಅನ್ನೋ ಮಾತಿಲ್ಲ. ನಮ್ಮ ಉಸಿರಿರೋ ತನಕ ಹೇಳ್ತಿದೀವಿ, ಕಾಂಗ್ರೆಸ್ಸೇ ನಮ್ಮ ಪಕ್ಷ. ಯಾರೇ ಇರ್ಲಿ ಅದೇ ನಮ್ದು, ಯಾರೇ ಇರ್ಲಿ ಅವರೇ ನಮ್ಮ ಅಭ್ಯರ್ಥಿ. ಇಲ್ಲ ನಾನೇ ಇರ್ಲಿ ನಮ್ಗೆ ಅಭ್ಯರ್ಥಿ, ಇಲ್ಲ ನಮ್ಮವ್ರು ಯಾರೇ ನಿಂತಿರ್ಲಿ ಅವರೇ ನಮ್ಮ ಅಭ್ಯರ್ಥಿಗಳು. ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಇವಾಗ ಎಲ್ಲ ಹೇಳ್ತಾ ಇದ್ರೆ ನಮ್ ತಾಯಿ ಇದ್ದಂತೆ ಅಂತ, ಅದು ಕೂಡ ಈಗ ಹೇಳ್ತಿದ್ದೀನಿ. ಯಾರೇ ಇರ್ಲಿ ನಮ್ಮಲ್ಲಿ ಪಕ್ಷ ವಿರೋಧಿ ಕೆಲಸಗಳನ್ನ ಮಾಡಿರ್ತಾರೆ ಅಂತವ್ರನ್ನ ಕ್ಷಮಿಸಿ ಮತ್ತೆ ಮಣ್ಣು ತಿನ್ನೋ ಕೆಲಸ ಮಾಡಬೇಡಿ, ಪಕ್ಷಕ್ಕೆ ಸೇರ್ಸ್ಕೊಂಡಿದೀವಿ ಅಂತ ಹೇಳಿದ್ಮೇಲೆ ಕೂಡ ತಿರುಗಿ ಮಣ್ಣು ತಿನ್ನೋ ಕೆಲಸ ಯಾರು ಕೂಡ ಮಾಡಬಾರ್ದು. ಅದಕ್ಕೆ ಹೇಳ್ತಿದ್ವಿ, ಪಕ್ಷಕ್ಕೆ ಬಂದಿದಾಗ ಎಲ್ಲರೂ ಬಂದಿದ್ದಾರೆ, ಯಾರು ಮುಖಂಡರುಗಳಿರ್ಬೋದು, ನಮ್ಮ ಕಾರ್ಯಕರ್ತರು ಇರ್ಬೋದು, ಒಂದ್ಸಾರಿ ತಿಳಿದೇನೋ ತಿಳಿದೋ ತಪ್ಪು ಮಾಡಿರ್ತಾರೆ. ಒಂದು ಸಾರಿ ಬಂದ ಮೇಲೆ ನಮ್ಮವ್ರಿಗೆ ಬ್ಲಾಕ್ ಮೇಲ್ ಏನಂದ್ರೆ ಬ್ಲಾಕ್ ಮೇಲ್ ನನ್ ಜೊತೆ ಕಾಂಗ್ರೆಸ್ ಮುಖಂಡರುಗಳನ್ನ ಇಲ್ಲ ನಮ್ ಕಾಂಗ್ರೆಸ್ ಕಾರ್ಯಕರ್ತರನ್ನ ಹೊಡೆಯೋ ಪರಿಸ್ಥಿತಿ ಹೆಂಗೆ ಅಂದ್ರೆ, ಎಲ್ಲೋ ಹೋದ್ರೆ ಎರಡು ಬಣ ಮಾಡೋದು ಹೆಂಗೆ ಅಂದ್ರೆ, ಇಲ್ಲೋ ಪಕ್ಷದಲ್ಲಿ ಯಾವ್ದೋ ಒಂದು ಕಾರ್ಯಕ್ರಮ ಇದ್ರೆ, ಓ ಇಲ್ಲಿ ಗುಡಿಯಪ್ಪನವ್ರು ಬಂದ್ಬಿಟ್ಟಿದ್ದಾರೆ, ಇವ್ರು ಈ ಬಣಕ್ಕೆ ಸೇರ್ಬಿಟ್ಟಿದ್ದಾರೆ ಅಂತ ಎಲ್ಲ ನಮ್ ಬಣ. ಯಾವ ಬಣ? ಕಾಂಗ್ರೆಸ್ ಬಣ. ಸುಮ್ ಸುಮ್ನೆ ಇಲ್ದೇ ಇರೋ ಬಣಗಳು ಹಾಕೋದು, ಇಲ್ದೇ ಇರೋದು ಮುಟ್ಸೋದು, ಅದನ್ನ ಮಣ್ ತಿನ್ನೋ ಕೆಲಸ ಯಾರು ಕೂಡ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಎಚ್ಚರಿಕೆ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನಾನು ಈ ವಿಚಾರಗಳನ್ನ ಕೂಡ ನಮ್ಮ KPCC ಅಧ್ಯಕ್ಷರ ಹತ್ರ ಕೂಡ ವಿಚಾರ ತಂದಿದ್ದೀನಿ. ಅವ್ರು ಹೇಳಿದ್ರು ಕೂಡ ಏನಂತ ಹೇಳಿದ್ರೆ, ಪಕ್ಷ ವಿರೋಧಿ ಕೆಲಸ ಮಾಡಿದವ್ರಿಗೆ ಯಾರಿಗೂ ಬಿಟ್ಟಿಲ್ಲ, ಪಕ್ಷದಿಂದ ಕಿತ್ತು ಒಗ್ದಿದೀವಿ, ಉಚ್ಚಾಟನೆ ಮಾಡಿದೀವಿ. ಮುಂದೆ ಕೂಡ ಯಾವುದೇ ಒಂದು ಚುನಾವಣೆ ಬರ್ಲಿ, ಆ ಚುನಾವಣೆಯಲ್ಲಿ ಪಕ್ಷದಲ್ಲಿ ಇದ್ರೆ ಪಕ್ಷಕ್ಕೆ ನಿಷ್ಠೆಯಾಗಿರ್ಬೇಕು, ಇಲ್ವಾ ಹೋಗ್ಲಿ ಎದುರಾಳಿ ವರ್ಕ್ ಮಾಡ್ಲಿ, ಮನೇಲೆ ಎತ್ಕೊಂಡು ಬೆನ್ನಿಗೆ ಚೂರಿ ಹಾಕೋ ಕೆಲಸ ಯಾವತ್ತೂ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟ್ ಆಗಿ ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವರು, ನಮ್ಮ KPCC ಅಧ್ಯಕ್ಷರು ವಾರ್ನಿಂಗ್ ಕೂಡ ಮಾಡಿದ್ದಾರೆ. ಮುಂದೆ ಬರುವಂತ ಚುನಾವಣೆಯಲ್ಲಿ ನಮ್ ಜೊತೆಲೇ ಇದ್ಕೊಂಡು ನಮ್ಮ ಚೂರಿ ಹಾಕಂತ ಕೆಲಸಗಳು ಯಾರು ಮಾಡ್ತಾರೆ, ಖಂಡಿತ ಹೇಳ್ತಿದ್ರು ಮುಂದಿನ ದಿನಗಳಲ್ಲಿ ಅಂತವ್ರನ್ನ ಪಕ್ಷದಿಂದ ಉಚ್ಚಾಟನೆ ನಾವೆಲ್ಲ ನಮ್ಮ ಅಧ್ಯಕ್ಷ ಕಡೆಯಿಂದಾನೇ ಮಾಡಿಸುವಂತ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಸಂದರ್ಭದಲ್ಲಿ ಹೇಳ್ತಿದೀವಿ. ಕೆಲವ್ರು ಹೆಂಗಾಗುತ್ತೆ ಅಂತಂದ್ರೆ, ಈಗ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ವಿಚಾರದಲ್ಲಿ ಹೇಳ್ತಿದ್ದೀನಿ, ಕೆಲವ್ರು ಏನ್ ಮಾಡೋದು, ನನ್ ಜೊತೆಲಿದ್ರೆ ನಾನ್ ಟಿಕೆಟ್ ಕೊಡಿಸ್ತೀನಿ, ನನ್ ಜೊತೆಲಿದ್ರೆ ಇದು ಮಾಡಿಸ್ತೀನಿ ಅನ್ನೋದು ಸುಮ್ ಸುಮ್ನೆ ಅವ್ರ ಕೈಯಲ್ಲಿ ಪಾಪ ಇಲ್ಲ ಸಲ್ಲದು ಕಾಂಗ್ರೆಸ್ ಪಕ್ಷದ ಕೆಲಸ ಮಾಡೋದ್ ಬಿಟ್ಬಿಟ್ಟು ಅವ್ರ ಮನೆ ಕೆಲಸ ಮಾಡಿಸ್ಕೊಳ್ಳೋದು, ಅವ್ರು ತೊಳಸ್ಕೊಳ್ಳೋ ಕೆಲಸ ಮಾಡ್ತಿದ್ದಾರೆ. ಅವನ್ನೆಲ್ಲ ಖಂಡಿತ ಬಿಡ್ಬೇಕು ಅನ್ನೋ ಮಾತನ್ನ ಹೇಳ್ತೀನಿ. ಕಾಂಗ್ರೆಸ್ ಪಕ್ಷ ಮಾಡ್ಬೇಕಾ, ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಭವನ ಕೂತ್ಕೋಬೇಕು, ಇಲ್ಲಿ ಬಂದ್ ಪಕ್ಷ ಸಂಘಟನೆ ಮಾಡ್ಲಿ, ಏನ್ ಬೇಕಾದ್ರೂ ಮಾಡ್ಲಿ, ಅದನ್ನ ಬಿಟ್ಟು ಇಲ್ಲದೆ ಇರೋದನ್ನೆಲ್ಲ ಖಂಡಿತ ಮಾಡಬಾರ್ದು ಅನ್ನೋ ಒಂದು ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಚುನಾವಣೆ ಈಗ ಹೇಳ್ತಿದ್ದೀನಿ, ಈಗ ನಮ್ಮಲ್ಲಿ ಏನಾದ್ವು ಮೊನ್ನೆ ಒಂದು ಕಾಚಳ್ಳಿಲಿ ಒಂದು ಡೈರಿ ಚುನಾವಣೆ ಬಂತು. ಕಾಚಳ್ಳಿಲಿ ಏನಾಯ್ತು, ನಾವು ತಿಳ್ಕೊಳ್ಳೋದು ನಮ್ ವಿರೋಧಿಗಳಂದ್ರೆ ಯಾರು, ನಮ್ ವಿರೋಧಿ ಪಕ್ಷ ಅಂತಂದ್ರೆ ಯಾವ್ದಿಲ್ಲಿ ಈಗ ನಮ್ಮಲ್ಲಿ ಇರುವಂತದ್ದು ಜೆ ಡಿ ಎಸ್ ಪಕ್ಷ. ಜೆ ಡಿ ಎಸ್ ಬಿಜೆಪಿನಲ್ಲಿ ಇಲ್ಲಿ ನಮ್ಮಲ್ಲಂತ ಅವರು ಸದೃಢವಾಗಿಲ್ಲ. ಬಿಜೆಪಿ ವರ್ಸಸ್ ನಾವಿದ್ದೀವಿ, ಈಗೇನ ಜೆ ಡಿ ಎಸ್ ವರ್ಸಸ್ ನಾವಿದ್ದೀವಿ. ಜೆ ಡಿ ಎಸ್ ಅವ್ರದ್ದು ಈಕ್ವಲ್, ನಮ್ದು ಈಕ್ವಲ್ ಮೆಂಬರ್ಸ್ ಗೆದ್ವಿ. ಅಲ್ಲಿ ಆರು ಆರು ಮೆಂಬರ್ಗಳು ಡೈರಿನಲ್ಲಿ ಗೆದ್ವಿ. ಒಂದು ಮೆಂಬರ್ ಬೇಕು ನಮ್ಗೆ. ಕಷ್ಟ ಹೆಂಗಿದೆ ಬಂದವರು ಏನೇ ಆಗ್ಲಿ, ಇದನ್ನ ನಮ್ಮ ಮರ್ಯಾದೆ ಪ್ರಶ್ನೆ. ಊಟ ನೀರ್ ಬಿಟ್ಟು ಪಾಪ ಅಲ್ಲಿ ಗೆದ್ದಿರೋ ಸದಸ್ಯರುಗಳು ಬಂದು ಕೂತ್ರು. ಆ ಮಿನಿಸ್ಟರ್ ಹತ್ರ ಹೋಗಿ ನಮ್ಮ ನಮ್ಮ ಯಾರು ನಮ್ಮ ಕೋಆಪರೇಟಿವ್ ಮಿನಿಸ್ಟರ್ ರಾಜಣ್ಣವ್ರ ಹತ್ರ ಹೋಗಿ ಅದಕ್ಕೊಂದು ನಾಮಿನಿ ಮಾಡ್ಕೊಂಡು ಸುಮಾರು ದಿನ ಪಾಪ ಅವರು ಎಲ್ಲಾ ಕಡೆ ಓಡಾಡಿ ಏನ್ ಬೇಕಾ ಮಾಡಿದ್ರು. ಬಂದು ನನ್ನೂ ಕೇಳ್ಕೊಂಡ್ರು, ಮಾಡೇ ಮಾಡ್ತೀವಿ ಅನ್ಕೊಂಡು ಆಯ್ತು ಹೋಗೋಣ ಅಂತಂದ್ರೆ ಮಿನಿಸ್ಟರ್ ಹತ್ರ ಹೋದ್ವಿ, ಒಂದ್ ನಾಮಿನಿ ಮಾಡ್ಕೊಂಡು ಬಂದು ಅದಕ್ಕೆ ಅಧ್ಯಕ್ಷರು ಕೂಡ ಕಾಚಳ್ಳಿಲಿ ಎಕ್ಸಾಂಪಲ್ ಹೇಳ್ತಿದ್ದೀನಿ. ಮೊನ್ನೆ ಏಳು ಡೈರಿಗಳಾದವು. ಇದೇ ರೀತಿ ಕಾಚಳ್ಳಿದು ಡೈರಿ ಏನಾಯ್ತು, ಅಧ್ಯಕ್ಷರು ನಮ್ಮವ್ರನ್ನ ಕಾಂಗ್ರೆಸ್ ಆಗೋದನ್ನ ಅವ್ರ ಪ್ರತಿಷ್ಠೆ ತಗೊಂಡು ಪಾಪ ಇತ್ತೋ ಇಲ್ವೋ ಕಷ್ಟನೋ ಸುಖನೋ ಗೆದ್ದು ಕೊನೆಗೆ ನಮ್ ಡೈರಿ ಅಧ್ಯಕ್ಷರಾದ್ರು. ಅದಕ್ಕೆ ಮುಂದೆ ಬರೋದಿಲ್ಲ ಯಾವುದು ಆ ಒಂದು ಪಕ್ಷ ಉಳಿಸ್ಕೊಳಕ್ ಮುಂದೆ ಬರಲ್ಲ. ಏನಕ್ಕೆ ಮುಂದೆ ಬರೋದು ಅಂತಂದ್ರೆ ತನ್ನ ಸ್ವಾರ್ಥ, ತನ್ನ ಸ್ವಾರ್ಥಕ್ಕೆ ಮುಂದೆ ನನ್ನ ಚುನಾವಣೆ ಬರುತ್ತಲ್ಲ, ಅದಕ್ಕೋಸ್ಕರ ಏನಾಗುತ್ತೆ, ಪಕ್ಷ ಹೊಡಿತಾರೆ, ನಿಮ್ ಮನೆ ಹೊಡಿತಾರೆ, ನಿಮ್ಮ ಮನೆಯಲ್ಲಿರುವಂತ ಅಣ್ಣ ತಮ್ಮಂದ್ರುಗಳಿಗೆ ತಂದಿಕ್ತಾರೆ. ಇಲ್ಲ ಇವರು ಅಲ್ಲಿ ಎಲ್ಲಿ ಕಾಂಗ್ರೆಸ್ ಪಕ್ಷ ಅಂತ ಕಟ್ಕೊಂಡ್ಬಿಟ್ಟಿರ್ತಾರೆ, ಇವ್ರು ಏನ್ ಮಾಡೋದು, ಸುಮ್ ಸುಮ್ನೆ ತರೋದು, ಬೀದಿಗೆ ಎಳೆಯೋದು, ಇಂಥ ಕೆಲ್ಸಗಳು ಮಾಡ್ತಾರೆ. ಇಂಥ ಕೆಲ್ಸಗಳನ್ನೆಲ್ಲ ಬಿಡ್ಬೇಕು. ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷ ಅಂತಂದ್ರೇನು, ನಾವೆಲ್ಲ ಒಂದೇ ಒಗ್ಗಟ್ಟಾಗಿ ಹೋಗ್ಬೇಕು. ಈಗ ಅಧಿಕೃತ ನಮ್ಗೆ ಹೈಕಮಾಂಡ್ ಅಂದ್ರೆ ಯಾರು, ಕೆಪಿಸಿಸಿ ಅಧ್ಯಕ್ಷರು ನಮ್ಗೆ ಡಿ ಕೆ ಶಿವಕುಮಾರ್ ಅಣ್ಣವರು. ಯಾವುದೇ ಒಂದು ಚುನಾವಣೆ ಬಂದಾಗ ಅವರ ನೇತೃತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಫಸ್ಟ್ ಕಾಂಗ್ರೆಸ್ ಕೆಪಿಸಿಸಿ ಆಫೀಸಲ್ಲಿ ಮೀಟಿಂಗ್ ಕರೀತಾರೆ, ಅಲ್ಲಿಂದ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಈ ರೀತಿ ಮಾಡ್ಬೇಕು ಅಂತ. ಏನ್ ಹೇಳ್ತಾರೆ, ಅಧಿಕೃತ ಅಭ್ಯರ್ಥಿ ಇರ್ಲಿ, ಅಲ್ಲಿ ನಮ್ಮ ಎಂ ಎಲ್ ಎ ಯಾರೇ ನಮ್ಮ ಪಕ್ಷದವ್ರು ಇರ್ಲಿ, ಅವ್ರ ನೇತೃತ್ವದಲ್ಲಿ ಯಾವುದೇ ಚುನಾವಣೆ ನಡೆದ್ರು ಕೂಡ ಅವ್ರ ನೇತೃತ್ವದಲ್ಲಿ ನಡಿಬೇಕು ಅನ್ನೋದು ಅವರು ಹೇಳ್ತಾರೆ. ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಗೊತ್ತು, ಮುಖಂಡರಿಗೂ ಗೊತ್ತು, ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳೇನು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಇದ್ರಲ್ಲಿ ಬಂದು ಸುಮ್ ಸುಮ್ನೆ ಇಲ್ದೇ ಇರೋದು ಹೇಳೋದು, ನಾನು ನೀನ್ ನನ್ ಜೊತೆಲಿದ್ರೆ ನಮ್ ಜೊತೆಲಿ ಬಂದ್ರೆ ಬಿ ಫಾರಂ ಕೊಡ್ತೀನಿ ಅನ್ನೋದು, ಸುಮ್ ಸುಮ್ನೆ ಇಲ್ದೇ ಇರೋ ತಲೆ ಕೆಡಿಸೋದು, ಏನೇನೋ ಮಾಡೋದು, ಇಲ್ದೇ ಇರೋದು ಊಹಾಪೋಹಗಳನ್ನ ಕ್ರಿಯೇಟ್ ಮಾಡೋ ಕೆಲಸ ಮಾಡ್ತಾರೆ. ನಮ್ಗೆ ಇವರೆಲ್ಲ ಅವ್ರ ಹೈಕಮಾಂಡು ಈ ತರ ಈ ತರ ಇಲ್ಲ, ನಮ್ಮಲ್ಲಿ ಪಕ್ಷ ಒಡೆಯೋ ಕೆಲಸ ಮಾಡಬಾರ್ದು. ಅದಕ್ಕೆ ಹೇಳ್ತಿದೀವಿ, ಈಗಾಗಲೇ ಈ ರೀತಿ ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವರು ಹೇಳಿದ್ದಾರೆ, ಹಿಂದೆ ಕೂಡ ಮಾಡಿದ್ದಾರೆ. ಪಕ್ಷ ಯಾವುದೇ ಒಂದು ಚುನಾವಣೆ ಬಂದಾಗ ಪಕ್ಷ ವಿರೋಧಿ ಕೆಲಸ ಮಾಡಿದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡೋದಲ್ಲದೆ ಅವ್ರನ್ನ ಶಾಶ್ವತವಾಗಿ ಆರು ವರ್ಷಗಳ ಕಾಲ ಎಲ್ಲೂ ಚುನಾವಣೆ ನಿಲ್ಲಕ್ಕೂ ಆಗ್ಬಾರ್ದು. ಇನ್ನು ನಾಳೆ ದಿನ ಎಲ್ಲರೂ ಕೂಡ ಚೀಮಾರಿ ಹಾಕುವಂತ ಕೆಲಸನ ಖಂಡಿತ ಈ ಸಾರಿ ನಾವು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಏನ್ ಬರ್ತಾ ಇದೆ ಅದ್ರಲ್ಲಿ ಪಕ್ಷ ವಿರೋಧಿ ಕೆಲಸಗಳು ಮಾಡಿದ್ದೆ ಆದ್ರೆ ಅದನ್ನ ಹಂಡ್ರೆಡ್ ಪರ್ಸೆಂಟ್ ಡಿಸಿಷನ್ ತಗೋತೀನಿ ಅನ್ನೋ ಮಾತು ಕೂಡ ನಮ್ಮ ಡಿ ಕೆ ಶಿವಕುಮಾರ್ ಅವರು ಪಕ್ಷದ ಅಧ್ಯಕ್ಷರು ಹೇಳಿದ್ದಾರೆ. ಈ ಮೊನ್ನೆ ಏನಾಯ್ತು, ಈ ಚುನಾವಣೆಗಳು ಸೋತ್ವಿ ಅಂತ ಹೇಳಿದ್ವಿ. ಆ ಸೋತಾಗ ಏನಾಯ್ತು, ನಮ್ಮವರು ಪಕ್ಷದ ಕಾಂಗ್ರೆಸ್ ಅಭ್ಯರ್ಥಿಗಳು ನಿಂತಿದ್ದಾರೆ. ಅವ್ರಿಗೆ ಏನಾಗೋದು, ಯಾರ್ ಕ್ಯಾಂಡಿಡೇಟ್ ಇವರು, ಇವ್ರು ಹೆಂಗೆ ಅಂದ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್, ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂದ್ರೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಬೇಕಿಲ್ಲ ಅವ್ರಿಗೆ. ಯಾರು ಮಾಡ್ತಿದ್ದಾರೆ ಇವ್ರು, ಯಾರ್ ಕ್ಯಾಂಡಿಡೇಟ್ ಹಿಂದಿನಿಂದ ಹೋಗೋದು, ಎರಡು ಓಟು ಇಲ್ಲ ಇವ್ರಿಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಹಾಕ್ಬೇಡ್ರಿ ಬೇರೆ ಹಾಕಿ ಅನ್ನೋದು. ಮತ್ತೆ ಇನ್ಯಾವ ಕಾಂಗ್ರೆಸ್ ಅವ್ರು ಅಂತ ಅಂತ ರಾಜಕೀಯ ಮಾಡಕ್ ಏನ್ ಬರ್ತೀರಾ? ಆದ್ರೆ ಎದುರು ಎದುರುಗಡೆಯಿಂದ ಏನೇ ಇರ್ಲಿ ರಾಜಕೀಯ ಮಾಡ್ಬೇಕು. ಇಂಡೈರೆಕ್ಟ್ ಆಗಿ ಕೂತ್ಕೊಳ್ಳೋದು, ಮೀಟಿಂಗ್ ಮಾಡೋದು, ನಮ್ಮವ್ರಿಗೆ ಅಭ್ಯರ್ಥಿಗಳು ಯಾರು ನಿಂತಿರ್ತಾರೆ ಅವ್ರು ಎಲೆಕ್ಷನ್ ಚುನಾವಣೆ ಧೈರ್ಯವಾಗಿ ಎಲೆಕ್ಷನ್ ಫೇಸ್ ಮಾಡೋದ್ ಬಿಟ್ಟು ಇಂಡೈರೆಕ್ಟ್ ಆಗಿ ಇವ್ರು ಏನ್ ಮಾಡ್ತಾವ್ರೋ ಇದನ್ನ ಇವ್ರ ಮನೆ ಬಾಗಿಲಾಗಿ ಇಲ್ಲ ಬಕೆಟ್ ಹಿಡಿಬೇಕೇನೋ ಮತ್ತೊಂದು ಅನ್ನೋ ಭಯದಲ್ಲಿ ಚುನಾವಣೆ ಡಿಸೆಂಬರ್ಗೆ ಮೋಸ್ಟ್ಲಿ ಆಗ್ಬೋದು, ಇಲ್ಲ ಮುಂದಿನ ವರ್ಷಕ್ಕೆ ಆಗ್ಬೋದು, ಇಲ್ಲ ಮುಂಚಿತವಾಗ್ಲೂ ಬರ್ಬೋದು. ಅದಕ್ಕೆ ಯಾರೆಲ್ಲ ಈಗ ನಗರಸಭೆಯಲ್ಲಿ ಯಾರು ಸದಸ್ಯರಿದ್ದೀರಿ, ಇಲ್ಲ ಡಿಪ್ಯೂಟೆಡ್ ಆಗಿದ್ದೀರಿ, ಇಲ್ಲ ಮುಂದೆ ನಿಲ್ಲಬೇಕು ಅಂತಿದ್ದೀರಿ, ಅವರೆಲ್ಲರೂ ಕೂಡ ಈಗ ಒಂದು ಕಿವಿ ಮಾತು ಹೇಳ್ತಿದ್ದೀನಿ. ನಾಳೆ ನನ್ನ ಜೊತೆ ಇವರಿದ್ದಾರೆ, ಇನ್ಫ್ಲೂಯೆನ್ಸ್ ಮಾಡಿಸ್ಬಿಡೋಣ, ಕೇಳ್ಬಿಡೋಣ, ಅವೆಲ್ಲ ಕತೆಗಳು ಕಟ್ಟಿಕ್ಬೇಕು ಹೇಳ್ತಿದೀವಿ. ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ, ಕಾಂಗ್ರೆಸ್ ಅಭ್ಯರ್ಥಿ, ಕಾಂಗ್ರೆಸ್ ಒಬ್ಬ ಕಾರ್ಯಕರ್ತನಾಗಿ ಹೇಳ್ತಿದ್ದೀನಿ. ಹತ್ತು ಜನ ಹೇಳ್ಬೇಕಲ್ಲಿ ವಾರ್ಡ್ಗೆ ಹೋದ್ರೆ, ಇಲ್ಲ ಒಂದು ಎಲ್ಲೇ ಒಂದು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಹೋದ್ರೆ ಒಂದು ಊರಲ್ಲಿ ಹೇಳ್ಬೇಕು, ಏ ನಮ್ಗೋಸ್ಕರ ಕಷ್ಟನೋ ಸುಖನೋ ಒಬ್ಬ ನಿಂತವ್ರೆ, ಯಾರೋ ಒಬ್ರು ನಿಂತವ್ರೆ, ಅಂತವ್ರಿಗೆ ಇಂಥವ್ರಿಗೆ ಟಿಕೆಟ್ ಕೊಡ್ಬೇಕು, ಇಂಥವ್ರಿಗೆ ಇದು ಮಾಡ್ಬೇಕು ಅನ್ನೋದನ್ನ ಕೇಳಿಸ್ಕೊತೀವಿ ಹೊರತು ಇಲ್ಲ ನಮ್ ಸೀನಿಯರ್ ಇದಾರೆ, ನಮ್ಗೆ ಅವ್ರ ಇನ್ಫ್ಲೂಯೆನ್ಸ್ ಇದೆ, ನಾವು ಅವ್ರ ಜೊತೆಲಿದ್ವಿ ಇವ್ರ ಜೊತೆಲಿದ್ವಿ. ಖಂಡಿತ ಇವತ್ತೊಂದು ಕಿವಿ ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾರು ಎಲ್ಲೋ ಸಾಮರ್ಥ್ಯ ಇಟ್ಕೊಂಡಿರ್ತಾರೆ, ಇಲ್ಲ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಇಟ್ಕೊಂಡಿರ್ತಾರೆ, ಅಂತವ್ರಿಗೇನೆ ಮುಂದಿನ ದಿನಗಳಲ್ಲಿ ಇಲ್ಲಿ ಬಿ ಫಾರಂಗಳಿರ್ಬೋದು. ನಗರಸಭೆ ಮಟ್ಟದಲ್ಲಿ ಏನು ಮೂವತ್ತೊಂದು ವಾರ್ಡ್ ಇದೆ, ಮೂವತ್ತೊಂದು ವಾರ್ಡ್ ಸಂಬಂಧಪಟ್ಟಂತೆ ಮೂವತ್ತೊಂದು ವಾರ್ಡ್ ಸಂಬಂಧಪಟ್ಟಂತೆ ಹೇಳ್ತಿದ್ದೀನಿ, ಬಿ ಫಾರ್ಮ್ಗಳು ಕೊಡೋದಕ್ಕೆ ಅಂತವ್ರಿಗೆ ಕೊಡಬೇಕು ಅಂತಾನು ಕೂಡ ನಾನು ಕೂಡ ಡಿ ಕೆ ಶಿವಕುಮಾರ್ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಕೂಡ ಜವಾಬ್ದಾರಿನೂ ಕೊಟ್ಟಿದ್ದಾರೆ. ಇಲ್ಲದೆ ಇರೋ ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ನಾವೇನೋ ತಗಂತೀವಿ ಅಂತಂದ್ರೆ ಅದು ಕನಸು ಅನ್ನೋ ಮಾತನ್ನು ಕೂಡ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ನಾಳೆ ದಿನ ಕಾಂಗ್ರೆಸ್ ಪಕ್ಷ ಬಿಟ್ಟು ಡಬ್ಬಲ್ಗೆ ಮಾಡ್ಕೊಂಡು ಇಲ್ಲೊಂದ್ ಹೆಜ್ಜೆ ಅಲ್ಲೊಂದ್ ಹೆಜ್ಜೆ ಯಾರು ಇರ್ತಾರೆ, ಖಂಡಿತ ಹೇಳ್ತಿದ್ದೀನಿ, ಕೊಡಬೇಕು ಅಂತ ಬೇರೆಯವ್ರಿಗೆ ಏನೋ ಇನ್ಫ್ಲೂಯೆನ್ಸ್ ಮಾಡಿದ್ರು ಕೂಡ ಖಂಡಿತ ನಾನೇ ಅವ್ರಿಗೆ ಎದುರಾಳಿಯಾಗಿರ್ತೀನಿ. ಅಂತವ್ರಿಗೆ ಟಿಕೆಟ್ ಕೊಡ್ಸಕ್ಕೆ ನಾನೇ ಆಗಕ್ ಬಿಡೋದಿಲ್ಲ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಯಾರು ಕಾಂಗ್ರೆಸ್ ಇರ್ತಾರೆ, ಯಾರು ಕಾಂಗ್ರೆಸ್ ಅಲ್ಲಿ ಇರ್ತಾರೆ, ಕಾಂಗ್ರೆಸ್ ಅಂದ್ರೆ ಏನು, ಅವ್ರ ರಕ್ತ ಅನ್ನೋ ಮಾತನ್ನ ಹೇಳ್ತಾರೆ. ಕಾಂಗ್ರೆಸ್ ಅನ್ನೋದೇ ಅವ್ರ ಶಕ್ತಿ ಅಂತ. ಏನು ಒಂದೇ ಮಾತು, ಒಂದೇ ಪಕ್ಷ, ಒಂದೇ ಗುರಿ. ಏನು ಕಾಂಗ್ರೆಸ್ ಪಕ್ಷದಲ್ಲಿ ಇರ್ಬೇಕು, ಕಾಂಗ್ರೆಸ್ ಅವ್ರನ್ನೇ ಗೆಲ್ಸ್ಕೊಬೇಕು. ಕಾಂಗ್ರೆಸ್ ಅನ್ನೋ ಯಾವುದೇ ಚುನಾವಣೆಗಳು ಬರ್ಲಿ ನಮ್ಮವ್ರನ್ನ ಕಾಪಾಡ್ಕೋಬೇಕು ಮೊದಲನೇದಾಗಿ. ಹಂಗಿರೋರ್ಗೆ ಮಾತ್ರನೇ ಇನ್ಫ್ಲೂಯೆನ್ಸ್ ಇರ್ಲಿ, ಮತ್ತೊಂದಿರ್ಲಿ, ಏನೇ ಇರ್ಲಿ, ನಾವು ಮಾಡಕ್ ಮುಂದೆ ಬರ್ತೀವಿ. ಯಾರೇ ಬರೋದು ಇಲ್ಲ ಹೇಳಿಸೋದು, ಏನೇ ಹೇಳಿಸ್ಲಿ ಮಾಡೋ ಕೆಲಸ ನಾನು ಏನ್ ಮಾಡ್ಬೇಕು ಅದನ್ನೇ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಸ್ಟ್ರೇಟ್ ಆಗಿ ಹೇಳ್ತಿದ್ದೀನಿ. ಇದು ಬರೀ ನಗರಸಭೆ ಚುನಾವಣೆಗಳಿಗೆಲ್ಲ, ನಾಳೆ ದಿನ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರ್ತವೆ. ಗ್ರಾಮ ಪಂಚಾಯತಿ ಚುನಾವಣೆಗಳು ಇನ್ನೇನು ಹತ್ರದಲ್ಲೇ ಇದಾವೆ, ಅವು ಕೂಡ ಇನ್ನೊಂದು ವರ್ಷ ಕೂಡ ಇಲ್ಲ, ಹತ್ರದಲ್ಲೇ ಇದೆ. ಎಲ್ಲ ಗ್ರಾಮ ಪಂಚಾಯತಿ ಚುನಾವಣೆಗಳು ನಾಲ್ಕು ಪಂಚಾಯತಿಗಳು ಬಿಟ್ರೆ ಎಲ್ಲ ಬರ್ತಾ ಇದಾವೆ. ನಾಳೆ ದಿನ ಅವಕ್ಕೂ ಕೂಡ ಟಿಕೆಟ್ ಕೊಡ್ಬೇಕಾಗುತ್ತೆ. ಯಾರ್ಯಾರೆಲ್ಲ ಡಬಲ್ ಗೇಮ್ ಮಾಡ್ತಾರೆ ಅಂತವ್ರಿಗೆ ನಾವು ಹೇಳೋದಲ್ಲ, ಈ ಎದುರಿಗೂ ಹೇಳ್ತಿದೀವಿ, ಖಂಡಿತ ಹೇಳ್ತಿದೀವಿ, ಅಂತವ್ರಿಗೆ ಆಗಕ್ಕೆ ಬಿಡೋದಿಲ್ಲ ನಾನು. ಪಕ್ಷ ವಿರೋಧಿ ಕೆಲಸ ಯಾರು ಮಾಡ್ತಾರೆ ಅಂತವ್ರೇ ನಮ್ಗೆ ಹೇಳ್ತೀವಿ ಟಾರ್ಗೆಟ್. ಫಸ್ಟ್ ಯಾರು ಟಾರ್ಗೆಟ್? ಜೆ ಡಿ ಎಸ್ ಅವ್ರನ್ನ ಟಾರ್ಗೆಟ್. ನಾವಿವಾಗ ಸೋಲ್ತಿರೋ ಉದ್ದೇಶ ಏನು? ನಮ್ಮ ಒಳಗಿರುವಂತ ಹಿತ ಶತ್ರುಗಳು ನಮ್ಮನ್ನು ಸೋಲ್ಸ್ತಾ ಇದ್ದಾರೆ, ಅವರೇ ನಮ್ಮ ಟಾರ್ಗೆಟ್. ಅದಕ್ಕೆ ಹೇಳ್ತಿದ್ದೀನಿ, ಫಸ್ಟ್ ಪಕ್ಷದಲ್ಲಿ ಸಿದ್ಧಾಂತವಾಗಿರ್ಬೇಕು, ಒಂದೇ ದಾರಿನಲ್ಲಿ ಇರ್ಬೇಕು, ಒಂದೇ ಗುರಿನಲ್ಲಿ ಇರ್ಬೇಕು, ಒಬ್ಬರ ನೇತೃತ್ವದಲ್ಲೇ ಇರ್ಬೇಕು, ಒಬ್ಬರ ಜೊತೆಲೇ ಇರ್ಬೇಕು. ಇರ್ಲಿ ಏನೇ ಇರ್ಲಿ, ಸರಿ ಮಾಡ್ಕೋಬೇಕಾ ಸರಿ ಮಾಡ್ಕೊಳ್ಳೋಣ. ಇವಾಗ ಏನಾಯ್ತು, ಈಗ ಹೋದ್ವಿ ಎರಡು ಸಾರಿ ಚುನಾವಣೆ, ನಾಲ್ಕು ಪಂಚಾಯತ್ ಎಲೆಕ್ಷನ್ಗಳು ಮೊನ್ನೆ ನಡೀತು ಎಲ್ಲೇ ಜಂಗಮಕೋಟೆಯಲ್ಲಿ. ಏನಪ್ಪ ಮಾಡಿದ್ವಿ? ಜೆ ಡಿ ಎಸ್ ಅವರಿಂದ ಹೆಚ್ಚಿಗೆ ನಾವು ಮಾಡಿದ್ವಿ, ಅದೊಂದು ಮಾಡಿದ್ವಿ, ಎಲ್ಲಾ ಸೇರಿ ಮಾಡಿದ್ವಿ. ಏನಾಯ್ತು? ಕ್ಯಾಂಡಿಡೇಟ್ ಯಾರೋ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತೆ, ಅದು ಇವ್ರ ಕ್ಯಾಂಡಿಡೇಟ್ ಅವ್ರ ಕ್ಯಾಂಡಿಡೇಟ್ ಅದ್ರಲ್ಲಿ ನೋಡಕ್ ಹೋಗೋದು. ನಮ್ಮವ್ರಿಗೆ ನಂಬಿಸಿ ಕತ್ಕೊಂಡಿದ್ರು, ಇರುವಂತ ಗೌರವಗಳು ಕೇಳಿದ್ರು. ಅದಕ್ಕೆ ಹೇಳ್ತಿದೀವಿ, ಅದಕ್ಕೆ ಅವಕಾಶ ಮಾಡ್ಕೊಡ್ತಿರೋದು ಯಾರು? ನಮ್ಮಲ್ಲಿರುವಂತ ಮುಖಂಡರುಗಳು ಹೇಳ್ತಿದೀವಿ. ಗ್ರಾಮ ಎಲ್ಲಿ ನಮ್ಮ ಪಂಚಾಯತಿ ವಯಸ್ಸಿರ್ಬೋದು, ಹೋಬಳಿ ವಯಸ್ಸಿರ್ಬೋದು, ನಗರದಲ್ಲೂ ಅಷ್ಟೇ, ಯಾರು ಮೈನ್ ಮುಖಂಡರುಗಳಿದ್ದೀರಿ, ಏ ಬಿಡೋ ನನಗೆ ಗೊತ್ತಿಲ್ಲ, ಏನೋ ಮಾಡ್ಕೊಂಡು ಹೋಗ್ಲಿ, ಏನೋ ಆಗ್ಬಿಡ್ತದೆ, ಆ ಮಾತನ್ನ ಉದಾಸೀನ ಬಿಡ್ಬೇಕು. ನಾವೇ ಫಸ್ಟ್ ರೆಡಿ ಮಾಡ್ಬೇಕು. ಫಸ್ಟ್ ನಮ್ಮೂರಲ್ಲಿ ರೆಡಿ ಮಾಡ್ಕೋಬೇಕು ನಾವು. ನಮ್ಮೂರಲ್ಲೇ ನಮ್ ಶಕ್ತಿ ಇಲ್ಲ, ಇನ್ನು ಹೋಗಿ ನಾವು ಮಾಡೋದೇನಿರ್ತದೆ? ನಿಮ್ಮೂರಲ್ಲಿ ಬೇರೆ ಯಾರು ಅಡ್ಡ ಆಡಕ್ ಬಿಡ್ಬೇಡ್ರಿ ನೋಡೋಣ. ನಿಮ್ ತಾಕತ್ತಿದ್ರೆ ಬಿಡ್ಬೇಡ್ರಿ. ಯಾಕೆ ಕಾಂಗ್ರೆಸ್ ಪಕ್ಷದಲ್ಲಿ ನೀವು ಕೆಲಸ ಮಾಡಿಲ್ವಾ, ಕಟ್ಟಿಲ್ವಾ, ಬೇರೆ ಯಾಕೆ ಬಿಡ್ತೀರಾ? ಅವ್ರನ್ನೂ ಅಷ್ಟೇ, ಏನೋ ಬೇಕು, ಇಲ್ಲ ನಿಮ್ಗೆ ಏನೋ ಒಂದು ಅಧಿಕಾರ ಬರ್ಬೇಕು, ಬಿಟ್ಕೊಡ್ರಿ ಅಂತವ್ರನ್ನ ಜೊತೆಲಿ ಇಟ್ಕೊಳ್ರಿ. ಯಾಕೆ ಇದ್ ಮಾಡ್ಕೋತೀರಾ? ಈ ಒಂದ್ ಮಾತನ್ನ ಈಗ ಎಲ್ರು ಹೇಳ್ತಿದ್ರು, ಪಕ್ಷ ಕಟ್ಬೇಕು ಪಕ್ಷ ಕಟ್ಬೇಕು ಅಂತ. ಪಕ್ಷ ಕಟ್ಬೇಕು ಅಂದ್ರೆ ರಾಜೀವ್ ಗೌಡ್ರು ಒಬ್ರೇ ಕಟ್ಟಕ್ಕಾಗಲ್ಲ. ರಾಜೀವ್ ಗೌಡ್ರ ಜೊತೆ ಈ ಎಲ್ಲಾ ಕಾಂಗ್ರೆಸ್ ಕೈಗಳು, ಕಷ್ಟಪಟ್ಟಿರೋ ಕೈಗಳು ಎಲ್ಲರೂ ಕೂಡ ಜೋಡಿಸ್ಬೇಕು. ಏನೇ ಆಗ್ಲಿ, ಯಾವನೋ ಒಂದು ಬಂದು ಮನೆಯಲ್ಲಿ ಮನೆ ಹೊಡೆಯೋ ಕೆಲಸ ಯಾವ ಬೋಳಿ ಮಗ ಬಂದ್ ಮಾಡ್ತಾನೆ ಅಂತವ್ನಿಗೆ ಅಲ್ಲೇ ನಾನು ಹೇಳ್ತಿದ್ದೀನಿ, ಅವನಿಗೆ ಫಸ್ಟ್ ಶಿಕ್ಷೆ ಕೊಡ್ಬೇಕು ನೀವು. ಕಾಂಗ್ರೆಸ್ ಪಕ್ಷನ ನೀವು ಕಟ್ಕೊಂಡ್ ಬಂದಿರ್ತೀರಿ, ಊರ್ ಮಟ್ಟದಲ್ಲೋ ಬೂತ್ ಮಟ್ಟದಲ್ಲೋ ವಾರ್ಡ್ ಮಟ್ಟದಲ್ಲೋ ಅಂತ ಯಾವನೋ ಹೊಡೆಯಕ್ ಬಂದು ಇಲ್ಲಿ ತಂದಿಕ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಫಸ್ಟ್ ಅವನು ಕಡಿವಾಣ ಹಾಕ್ಬೇಕು ನೀವು. ಆ ಕಡಿವಾಣ ಹಾಕೋ ಸಂದರ್ಭದಲ್ಲಿ ಏನೇ ಬೇಕು ನಿಮ್ ಜೊತೆ ಶಕ್ತಿಯಾಗಿ ನಾನು ನಿಂತ್ಕೊಂತೀನಿ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗೆ ಗೊತ್ತಿದೆ, ಏನೇ ಒಂದ್ ತೊಂದರೆ ಬಂದ್ರು ಕೂಡ ಶಕ್ತಿ ಮೀರಿ ನಾನು ನಿಲ್ತೀನಿ. ಸೋತಿರ್ಬೋದು, ಏನೇ ಇರ್ಬೋದು, ಇವತ್ತು ಅಧಿಕಾರಿಗಳ ಹತ್ರ ಇರ್ಬೋದು, ಸೋತಿದ್ರು ಕೂಡ ನಮ್ಮವ್ರ ವಿಚಾರ ಅಂತಂದ್ರೆ ಗಲಾಟೆ ಮಾಡ್ಬೇಕು, ಇಲ್ಲ ನಿಂತ್ಕೋಬೇಕು ನಿಮ್ ಜೊತೆಲಿ.